ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ, ಬೆಳಗ್ಗೆನೇ ಬೇಗ ಎದ್ದೆ. ಇವತ್ತು ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ರೆಡಿ ಆಗೋಣ ಅಂತ ಬೇಗನೆ ಎದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು. ಹಾಗೆ ನಮ್ಮ ಅಡುಗೆ ಮನೆಯಲ್ಲಿರುವ ಮನಿ ಪ್ಲ್ಯಾಂಟನ್ನು ಬೆಳಗ್ಗೆ ಬೆಳಗ್ಗೆ ನಂಗೆ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಇವತ್ತು ಕ್ವಿಕ್ಕಾಗಿ ಆಗುವಂಥ ಓಟ್ಸ್ ರೊಟ್ಟಿಯನ್ನು ಮಾಡ್ತಾಯಿದ್ದೆ. ಓಟ್ಸನ್ನು ಒಂದು ಎರಡು ಚಮಚ ರವೆ ಜೊತೆ ಮಿಕ್ಸಿಯಲ್ಲಿ ಸ್ವಲ್ಪ ಪುಡಿ ಪುಡಿ ಥರ ಮಾಡಿಕೊಂಡು ಆಮೇಲೆ ಇದನ್ನು ಈರುಳ್ಳಿ, ಟೊಮ್ಯಾಟೊ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ಸ್ಪೂನು ಮೊಸರು, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಿದ್ದರೆ ಅಚ್ಚ ಖಾರದ ಪುಡಿ, ಖಾರಕ್ಕೆ ಗರಂ ಮಸಾಲ, ಜೀರಿಗೆ ಇದೆಲ್ಲನ ಹಾಕ್ಕೋಬೋದು. ಅದು ಒಂಥರ ಬೇರೆ ಥರ ಟೇಸ್ಟ್ ಕೊಡುತ್ತೆ. ನಾನು ಇದ್ರ ಜೊತೆ ಚ ಚಟ್ನಿ ಮಾಡ್ತಾ ಇರೋದ್ರಿಂದ ಖಾರ ಏನೂ ಹಾಕ್ಕೊಂಡಿಲ್ಲ, ಉಪ್ಪು ಮತ್ತು ತರಕಾರಿಗಳಷ್ಟೇ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ರವೆ ರೊಟ್ಟಿಗಿಂತನೂ ಇದು ಒಂಥರ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಸೊ ಯಾವಾಗಲೂ ಒಂದೇ ಥರ ಮಾಡ್ತಾಯಿದ್ರು ಅದು ಒಂಥರ ಬೇಜಾರಾಗುತ್ತೆ. ಆ್ಯಕ್ಚುಲಿ ಓಟ್ಸನ್ನು ಹಾಗೆ ತಿನ್ನೋಣ ಅಂತ ತರಿಸಿದ್ದೆ, ಬಟ್ ಯಾರೂ ಹಾಗೆ ಬೇಯಿಸ್ಬಿಟ್ಟು ಅದಕ್ಕೆ ಹಣ್ಣುಗಳು ಹಾಕ್ಕೊಂಡು ತಿಂತಾರಲ್ಲ, ಅದು ಅಷ್ಟೊಂದು ಇಷ್ಟಪಡಲ್ಲ ನಮ್ಮ ಮನೇಲಿ. ಸೊ ತರಿಸಿದ್ದೆ, ಅದನ್ನ ಏನು ಮಾಡೋದು, ಅಟ್ಲೀಸ್ಟ್ ಈ ಥರ ಆದರೂ ಮಾಡೋಣ, ರೊಟ್ಟಿ ಆದರೂ ಮಾಡೋಣ ಅಂತ ಮಾಡಿದೆ. ಇವನ್ ಅದನ್ನು ಪುಡಿ ಮಾಡಿಕೊಂಡು ಚಪಾತಿ ಹಿಟ್ಟಿನ ಜೊತೆ ಕೂಡ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬರೀ ಓಟ್ಸನ್ನು ಅದಕ್ಕೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ರೊಟ್ಟಿ ಜೊತೆ ಸ್ಟಫಿಂಗ್, ಚಪಾತಿ ಪರಾಟ ಎಲ್ಲ ಮಾಡ್ತೀವಲ್ಲ, ಸ್ಟಫಿಂಗ್ ಪರಾಟ, ಆ ಥರ ಕೂಡ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಸಿಂಪಲ್ಲಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸಾಮಾನ್ಯ ಭಾನುವಾರ ನನ್ನ ರೋಟಿನೇ ಚೇಂಜ್, ಬಟ್ ಇವತ್ತು ಫಂಕ್ಷನ್ ಇರೋದ್ರಿಂದ ಬೇರೆ ಏನು ಇದಿಲ್ಲ. ಹಾಗೆ ಮಧ್ಯಾಹ್ನ ಅಡುಗೆ ಕೆಲಸ ಇಲ್ಲ, ಯಾಕೆಂತಂದರೆ ನನ್ನ ದೊಡ್ಡ ಮಗನ ಏಯ್ತ್ ಸೆಮ್ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗ್ತಾಯಿದೆ. ಸಿಕ್ಸ್ಟೀನ್ತು ಮತ್ತು ಟ್ವೆಂಟಿಯತ್ಗೆ ಎರಡು ಎಕ್ಸಾಮ್ ಮುಗಿದ್ರೆ ಒಂದು ಎಜು ಇದು ಇಂಜಿನಿಯರಿಂಗ್ದು ಮುಗಿಯುತ್ತೆ. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಸೇರ್ತಾ ಇದ್ದಾರೆ. ಇನ್ಮೇಲೆ ಗೊತ್ತಿಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಬೇರೆ ಕಡೆ ಓದೋಕೆ ಹೋಗ್ತಾರೆ ಅಥವಾ ಬೇರೆ ಊರುಗಳ್ಗೆ ಹೋಗ್ತಾರೆ. ಇನ್ನು ಸಿಕ್ಕೋದು ತುಂಬ ಕಡಿಮೆ ಆಗುತ್ತಲ್ಲ, ಇರೋ ಸಮಯನ ಯೂಸ್ ಮಾಡ್ಕೊಳ್ಳೋಣ, ಎಲ್ಲ ಮೀಟ್ ಆಗೋಣ ಅಂತ ಅಂದ್ಕೊಂಡು ಅವರು ಇವತ್ತು ಒಂದು ಫ್ರೆಂಡ್ ಮನೇಲಿ ಪಾರ್ಟಿ ಇದೆ, ಹಾಗಾಗಿ ಅವ್ನು ಅಲ್ಲಿ ಹೋಗ್ತಾ ಇದ್ದಾನೆ. ಮಧ್ಯಾಹ್ನ ಅವನು ಊಟಕ್ಕಿರಲ್ಲ. ನಮ್ಮ ಯಜಮಾನ್ರು ನನ್ನ ಚಿಕ್ಕ ಮಗನಿಗೆ ಅವ್ರಿಗೇನೋ ಕೆಲಸ ಇದೆ, ಅವರು ಹೋಗ್ತಾ ಇದ್ದಾರೆ. ಮಧ್ಯಾಹ್ನ ಯಾರೂ ಊಟಕ್ಕಿರಲ್ಲ, ಹಾಗಾಗಿ ಇವತ್ತು ಮಧ್ಯಾಹ್ನ ನಾನು ಮಾಡಿಲ್ಲ. ಸೊ ಸಿಂಪಲ್ಲಾಗಿ ಒಂದು ಸ್ಯಾರಿನ ಬ್ಲೌಸನ್ನು ಸೆಲೆಕ್ಟ್ ಮಾಡಿಟ್ಟಿದ್ದೆ. ಈವನ್ ಜ್ಯುವೆಲರಿ ಕೂಡ ಜಾಸ್ತಿ ಹಾಕ್ಕೊಂಡು ಹೋಗ್ತಾ ಇಲ್ಲ, ಒಬ್ಬಳೇ ಆಟೋಲಿ ಹೋಗ್ತಾ ಇರೋದು, ಅದು ಸ್ವಲ್ಪ ಭಯ ಆಗುತ್ತೆ ಹೆಚ್ಚಿನ ಜ್ಯುವೆಲರಿ ಹಾಕ್ಕೊಳ್ಳೋಕ್ಕೆ. ಈ ಸ್ಯಾರಿನ ದೀಪಾವಳಿಲಿ ಸ್ವಲ್ಪ ಹೊತ್ತು ಉಟ್ಕೊಂಡಿದ್ದೆ, ಆವಾಗ ಇನ್ನೂ ಜಿಗ್ಜಾಗು ಫಾಲ್ಸ್ ಎಲ್ಲ ಏನೂ ಆಗಿರಲಿಲ್ಲ. ಈಗ ಜಿಗ್ಜಾಗ್ ಮಾಡಿ ಫಾಲ್ಸ್ ಹಾಕಿಸಿ ಆಮೇಲೆ ಕುಚ್ಚನ್ನು ಕೂಡ ಕಟ್ಸಿದ್ದೆ. ಇದ್ರ ಬ್ಲೌಸ್ ಇನ್ನೂ ಹೊಲ್ಸಿಲ್ಲ, ಸೊ ಈ ಬ್ಲೌಸ್ ಮ್ಯಾಚ್ ಆಗ್ತಾಯಿತ್ತು, ಅದನ್ನೇ ಹಾಕ್ಕೊಂಡು ಈಗ ಚಟ್ಪಟ್ ಅಂತ ಅಕ್ಕನ ಮನೆ ಕಡೆಗೆ ಹೊರಟೆ. ಅಲ್ಲಿ ಅಕ್ಕ ಒಬ್ಬಳೇ ಬರ್ತಾ ಇದ್ದಾಳೆ, ಸೌಂದರ್ಯ ಬರ್ತಾ ಇಲ್ಲ. ನಮ್ಮ ಮನೆಯಿಂದ ನಾನು ಒಬ್ಬಳೇ, ಮತ್ತು ನಾನು ಅಕ್ಕನ ಮನೆಗೆ ದೊಮ್ಲೂರಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ನಾವು ಇಂದಿರಾನಗರಲ್ಲಿ ಇವತ್ತು ಫಂಕ್ಷನ್ ಇರೋದು. ಇದು ದೊಡ್ಡಮ್ಮ ಮಗಳು ನಾಗವೇಣಿ ಅಂತ, ಅವರ ಮೊಮ್ಮಕ್ಕಳ ನಾಮಕರಣ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಎಷ್ಟೋ ಫಂಕ್ಷನ್ಗಳಿಗೆ ನಾನು ಹೋಗ್ತಾನೆ ಇರಲಿಲ್ಲ. ಈ ಸಾರಿ ಸಂಡೇ ಇರೋದಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಯಾವಾಗಲೂ ಸಂಬಂಧಗಳನ್ನು ನಾವು ಕೂಡಿಸಿ ಇಟ್ಕೊಂಡಿರಬೇಕು, ಇಲ್ಲ ಅಂತಂದರೆ ನಾವು ಹೋಗಿಲ್ಲ ಅಂದರೆ ಹಾಗೆ ಎಲ್ಲ ಸಂಬಂಧಗಳು ಬಿಟ್ಟೋಗ್ಬಿಡತ್ತೆ. ಈ ಥರ ಫಂಕ್ಷನ್ಗಳಲ್ಲೇ ನಾವು ಎಲ್ರೂ ಭೇಟಿಯಾಗೋದು. ಸುಮ್ಮ ಸುಮ್ಮನೆ ಈಗ ಯಾರ್ಯಾರು ಸಮಯ ಸಿಕ್ಕಾಗ ಅವ್ರವ್ರ ಮನೆಗಳಿಗೆ ಹೋಗೋದು ಪದ್ಧತಿ ಇವಾಗೆಲ್ಲ ಹೊರಟೋಗ್ಬಿಟ್ಟಿದೆ. ಏನಿದ್ರು ಫೋನು ವಾಟ್ಸಪ್ಗಳಲ್ಲೇ ಮಾತಾಡಿಕೊಂಡು ಮಾತಾಡ್ಕೊಂಡಿರ್ತೀವಿ. ಮುಂಚೆ ಎಲ್ಲ ಅವೆಲ್ಲ ಇರಲಿಲ್ಲ, ಸೊ ಮನೆಗಳಿಗೆ ಬರೋರು. ಈಗ ಅದೆಲ್ಲ ತುಂಬ ಕಡಿಮೆ ಆಯಿತು. ಈವನ್ ಏನಾದರೂ ಫಂಕ್ಷನ್ಗೆ ಹೇಳ್ಬೇಕಂತಂದ್ರೆ ಒಂದು ಫೋನ್ ತೊಗೊಂಡು ಫೋನಲ್ಲಿ ಹೇಳ್ಬಿಟ್ರೆ ಆಯಿತು. ಹಾಗೆ ಇದು ನಮ್ಮನೆ ರಾಜ್ಕುಮಾರಿಯರು <laughs> ಚಂದನ, ಬಬ್ಲಿ, ರೀನು. ಹಾಗೆ ನಮ್ಮ ಭಾವನವ್ರಿಗೆ ರಾಷ್ಟ್ರೀಯ ರತನ್ ಪ್ರಶಸ್ತಿ ಕೂಡ ಸಿಕ್ಕಿದೆ. ಅವರು ಸೆಕ್ಯೂರಿಟಿ ಏಜೆನ್ಸಿನ ಇಟ್ಕೊಂಡಿದ್ದಾರೆ. ಸೊ ಅವಾರ್ಡ್ಗಳನ್ನು ಸಿಕ್ಕಿರೋದನ್ನು ಒಂದು ಸಣ್ಣ ಕ್ಲಿಪ್ಪನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಕೆಲಸ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಫೀಸ್ಗೆ ಹೋಗೋದು, ಕೆಲಸದವ್ರು ಇದ್ದಾರೆ, ಅವ್ರು ಮಾಡ್ತಾರೆ. ಇವ್ರು ಸ್ವಲ್ಪ ಮನೇಲಿ ರೆಸ್ಟ್ ಮಾಡ್ತಾ ಇದ್ದಾರೆ, ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿರೋದ್ರಿಂದ. ಹಾಗೆ ನಾವು ರೆಡಿಯಾಗಿ ಹೊರಟ್ವಿ. ನಮ್ಮ ಅಕ್ಕ ಇಳಿತಾನೇ ಇಲ್ಲ ಕೆಳಗಡೆ. ರೀನು ನನ್ನ ತೆಗಿಬೇಡ, ನಾನು ಚೆನ್ನಾಗೇ ಇಲ್ಲ, ನಾನು ಒಳ್ಳೆ ಡ್ರೆಸ್ಸೇ ಹಾಕ್ಕೊಂಡಿಲ್ಲ ಅಂತ ಇದ್ಲು. ಸೊ ಆಮೇಲೆ ನಿಮ್ಮನ್ನ ವೀಡಿಯೋ ಮಾಡ್ತೀನಿ ನಡೀರಿ ಅಂತ ಹೇಳ್ಬಿಟ್ಟು ಒಂದು ಎರಡು ಕ್ಲಿಪ್ಪನ್ನು ತೊಗೊಂಡ್ಲು. ನಾನು ಹಾಗೆ ಕರೀತಾ ಇದ್ದೆ, ಅಲ್ಲಿ ಹೋದರೆ ಬಾರೆ ನಾವೆಲ್ಲರೂ ಸೇರ್ತೀವಲ್ಲ, ಎಲ್ಲರೂ ವೀಡಿಯೋ ತೆಕ್ಕೊಳ್ಳಿ ಅಂತ. ಹಾಗೇ ಮೈ ಇದು ಮದುವೆ ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ ಗಂಡು ಮಕ್ಳನ್ನ ಈ ಥರ ಫಂಕ್ಷನ್ಗಳು ಕರ್ಕೊಂಡು ಹೋದರೆ ಯಾರಾದರೂ ಒಂದು ನಾಲ್ಕು ಜನ ನೋಡ್ತಾರೆ, ಓ ಈ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ, ನನ್ನ ಮಗನಿಗೆ ಮಾಡ್ಕೋಬೋದಾ, ಅಥವಾ ಹುಡುಗ ಎಷ್ಟು ಚೆನ್ನಾಗಿದ್ದಾನೆ ನನ್ನ ಮಗಳಿಗೋಸ್ಕರ ನೋಡ್ಬೋದಾ ಅಂತ ಅಂದ್ಕೊಳ್ತಾರೆ. ಆ ಒಂದು ಇದರಿಂದನೇ ಹೆಣ್ಮಕ್ಳು ಅಥವಾ ಮದುವೆ ವಯಸ್ಸಿಗೆ ಬಂದಿರೋ ಗಂಡು ಮಕ್ಕಳನ್ನ ಈ ಥರ ಫಂಕ್ಷನ್ಗಳಿಗೆ ಕರ್ಕೊಂಡು ಹೋಗೋದು. ಬಟ್ ಈ ಮಕ್ಕಳು ಕೇಳಲ್ವೇ ಮಾತು, ನೀವು ಹೋಗಿ ನಮ್ಮನ್ನ ಬಿಟ್ಬಿಡಿ ಅಂತಾರೆ. ಮುಖ್ಯವಾದ ಫಂಕ್ಷನ್ಗಳಂದರೆ ತುಂಬ ಹತ್ತಿರದ ಫಂಕ್ಷನ್ಸ್ ಅಂದರೆ ಬರ್ತಾರೆ, ನಮ್ಮ ನಮ್ಮ ಮನೆಗಳಲ್ಲಾದರೆ ಬರ್ತಾರೆ. ಸ್ವಲ್ಪ ಒಂಚೂರು ದೂರ ಆದರೆ ಅದಕ್ಕೆಲ್ಲ ನಾವು ಬರಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತಾರೆ. ನಾನು ಅದೇ ಹೇಳ್ತಾ ಇದ್ದೀನಿ, ಬಂದಿದ್ದರೆ ಚೆನ್ನಾಗಿರ್ತಾಯಿತ್ತು ಬಾರೇ ಅಂತ. ಅವಳು ಬರೋಕ್ಕೆ ರೆಡಿನೇ ಇಲ್ಲ. ಹಾಗೆ ಇವತ್ತು ಗಿಫ್ಟ್ ಕವರ್ ಇರಲಿಲ್ಲ, ಹಾಗಾಗಿ ಅಕ್ಕನ ಮನೆ ಹತ್ರನೇ ಒಂದು ಶಾಪಲ್ಲಿ ಸಿಕ್ಕತ್ತೆ ಅಂತ ನಾನು ಯಾವಾಗಲೂ ಸ್ಟಾಕ್ ಇಟ್ಟಿರ್ತೀನಿ ಗಿಫ್ಟ್ ಕವರು. ಈಗ ಸುಮಾರು ಫಂಕ್ಷನ್ಗಳು ಬಂತು, ಎಲ್ಲ ಖಾಲಿಯಾಗಿಬಿಟ್ಟಿದೆ. ನಾನು ತೊಗೊಂಡು ಬರೋದೇ ಮರ್ತೋಗ್ಬಿಟ್ಟೆ. ನಾವಿಬ್ಬರು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ರೀನು ಹೋಗಿದ್ದಾಳೆ ಕವರ್ ತೊಗೊಂಬರೋಕ್ಕೆ. ಸೊ ಈಗ ಇನ್ನೂ ಒಂದಷ್ಟು ಫಂಕ್ಷನ್ಸ್ ಇದೆ, ಅದಕ್ಕೆಲ್ಲ ತೆಗೆದು ಇಟ್ಕೋಬೇಕು, ಅಥವಾ ಬೇರೆ ಏನಾದ್ರು ಗಿಫ್ಟ್ ಕೊಡ್ತೀನ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವಾಗಲೂ ಗಿಫ್ಟ್ ಕವರ್ಗಳನ್ನು ಮನೇಲಿ ಇಟ್ಕೊಂಡಿದ್ರೆ ಅರ್ಜೆಂಟಿಗೆ ಯೂಸ್ ಆಗುತ್ತೆ. ಇಲ್ಲ ಅಂತಂದರೆ ಆವಾಗೋಗಿ ಅಂಗಡಿಯಲ್ಲಿ ತೊಗೊಂಬರ್ಬೇಕು, ಆ ಥರ ಆಗಿಬಿಡುತ್ತೆ. ಸೊ ಹಾಗೂ ಹಿಂಗೂ ಮಾತಾಡ್ಕೊಂಡು ಗಿಫ್ಟ್ ಕವರ್ ತೊಗೊಂಡು ಈಗ ನಾವು ಹಾಲ್ಗೆ ಬಂದ್ವಿ. ಇದು ಬಂದು ಇಂದಿರಾನಗರಲ್ಲಿ ಇರೋದು, ನ್ಯೂ ಹೊರೈಸನ್ ಸ್ಕೂಲ್ ಹಿಂದೆ. ಹಾಗೆ ಇವರು ನಮ್ಮ ಅತ್ತೆ ಸೌಭಾಗ್ಯ ಅತ್ತೆ, ಹಾಗೆ ಭಾಗ್ಯ ಬಂದು ಇದು ಉಮಾತೆ ಸೊಸೆ. ಇನ್ನೂ ಫಂಕ್ಷನ್ ಶುರು ಆಗಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಹೋಮ ಎಲ್ಲ ಆಗಿತ್ತಂತೆ. ಇವಳು ನಾಗವೇಣಿ ಮಗಳು ಪ್ರಿಯಾ ಅಂತ, ಸಿಲ್ಕ್ ಸ್ಯಾರಿ ಉಟ್ಕೊಂಡಿದ್ಲಲ್ಲ.
ಅವ್ರು ಇನ್ನೂ ಫಂಕ್ಷನ್ನು ಮಾಡಿರಲಿಲ್ಲ, ನಾವು ಬಂದಾಗ ಶುರು ಮಾಡಿರಲಿಲ್ಲ. ಈಗ ಎಲ್ಲ ಬಂದರು, ಸ್ವಲ್ಪ ಲೇಟಾಗಿ ಶುರುವಾಯಿತು. ನಾವು ಲೇಟ್ ಆದ್ವಿ ಅಂತ ಅಂದ್ಕೊಂಡು ಹನ್ನೆರಡುವರೆಗೆ ಬಂದ್ವಿ, ಬಟ್ ಆವಾಗ ಶುರುವಾಯಿತು. ಸೊ ಅವರು ನಾಗವೇಣಿ ಮತ್ತು ನಾಗವೇಣಿ ಮಗಳು ಯಶೋಧ, ಇವಳು ಕೊನೆಯವಳು. ಸೊ ನಾನು ಯಾವಾಗಲೂ ಸ್ಟೇಜ್ಗೆಲ್ಲ ಹೋಗಲ್ಲ ವೀಡಿಯೋ ಫೋಟೋಗೆಲ್ಲ. ಇವತ್ತು ಬಿಟ್ಟಿಲ್ಲ ನಾಗವೇಣಿ, ಬಾ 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 ಅಂತ ಕರ್ಕೊಂಡು ಕೂರಿಸ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ. ನಾನು ಯಾವತ್ತೂ ಹೋಗಲ್ಲ. ಹಾಗೆ ಇವನೇ ನಾಮಕರಣದ ಹುಡುಗ ನೋಡಿ, ಪಾಪ ಬೇಸಿಗೆಯಲ್ಲಿ ಈ ಥರ ಡ್ರೆಸ್ಗಳು ಹಾಕ್ಬಿಟ್ಟು ಅವನಿಗೆ ಒಂಥರ ಇರಿಟೇಟ್ ಆಗ್ತಾಯಿದೆ, ತುಂಬ ರೆಸ್ಟ್ಲೆಸ್ ಆಗಿಬಿಟ್ಟಿದ್ರು ಮಕ್ಕಳು. ನಮ್ಮ ಖುಷಿಗೆ ನಾವು ಮಾಡ್ತೀವಿ, ಬಟ್ ಮಕ್ಕಳು ಪಾಪ ಅವ್ರಿಗೆ ಹೇಳ್ಕೊಳಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಏನು ನಡೀತಾ ಇದೆ ಅಂತಲೇ ಗೊತ್ತಾಗಲ್ಲ, ಆ ಥರ ಆಗ್ಬಿಡತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೆಲ್ಲನೂ ಫಾಲೋ ಮಾಡಬೇಕಲ್ಲ. ಹಾಗೆ ಅವ್ರಿಗೆಲ್ಲ ವಿಶ್ ಮಾಡಿಬಿಟ್ಟು ಈಗ ಊಟಕ್ಕೆ ಬಂದ್ವಿ. ತುಂಬಾ ಚೆನ್ನಾಗಿ ಮಾಡಿಸಿದ್ರು, ಚಿರೋಟಿ ಊಟ ಮಾಡಿಸಿದ್ರು. ಹೊಟ್ಟೆ ತುಂಬ ಭರ್ಜರಿಯಾಗಿ ಊಟ ಮಾಡಿಕೊಂಡು ತುಂಬಾ ಸೆಕೆ ಆಗ್ತಾಯಿತ್ತು. ಸೊ ಮತ್ತೆ ಎಲ್ಲ ಕೆಳಗಡೆ ಬಂದು ಫ್ಯಾನ್ ಕೆಳಗಡೆ ಚೇರ್ಗಳನ್ನು ಹಾಕ್ಕೊಂಡು ಅತ್ತೆಗಳ ಜೊತೆ ಮಾತಾಡ್ತಾ ಇದ್ವಿ. ತುಂಬ ಜನ ಬಂದಿಲ್ಲ ನಮ್ಮ ರಿಲೇಟಿವ್ಸು, ಗೊತ್ತಿಲ್ಲ, ಅಥವಾ ನಾವು ಬೇಗ ಹೋಗ್ಬಿಟ್ಟಿದ್ವಾ ಏನೋ ಗೊತ್ತಿಲ್ಲ. ಯಾಕೆಂದರೆ ಸ್ವಲ್ಪ ಎಲ್ಲ ಕೆಲವರೆಲ್ಲ ಲೇಟಾಗೇ ಬರ್ತಾರೆ, ಅದು ಗೊತ್ತಿಲ್ಲ. ಬಟ್ ನಾವಿದ್ದಾಗಂತೂ ತುಂಬ ಜನ ಬರಲಿಲ್ಲ. ಸೊ ಮಕ್ಕಳು ಪಾಪ ತುಂಬ ರೆಸ್ಟ್ಲೆಸ್ ಆಗಿದ್ರು, ಅವ್ರನ್ನ ಹಿಡ್ಕೊಂಡು ಓಡಾಡೋದಕ್ಕೆ ಅಮ್ಮಂದಿರ ಕೆಲಸ ಆಗೋಗ್ಬಿಟ್ಟಿತ್ತು. ಹಾಗೆ ಈಗ ಅರ್ಶಿನ ಕುಂಕುಮ ತೊಗೊಂಡು ನಾವು ಹೊರಟ್ವಿ. ನಾವು ಇಬ್ಬರೇ ಹೊರಡ್ತಾ ಇದ್ದರೆ ಅತ್ತೆ ಬಿಟ್ಟಿಲ್ಲ ನಮ್ಮನ್ನ, ಬನ್ನಿ ನಾವು ಕಾರಲ್ಲಿ ಡ್ರಾಪ್ ಮಾಡ್ತೀವಿ, ಯಾಕೆ ಇಬ್ಬರೇ ಆಟೋಲಿ ಹೋಗ್ತೀರಾ ಅಂತ ಅವರೇ ಕರ್ಕೊಂಡು ಬಂದು ಅಕ್ಕನ ಮನೆ ಹತ್ರ ಬಿಟ್ಟರು. ಅಕ್ಕನ ಮನೆ ಹತ್ರ ಹೋಗಿ ಅವಳ ಮನೆಗೆ ಹೋಗ್ಬಿಟ್ಟು ಜ್ಯೂಸ್ ಎಲ್ಲ ಕುಡಿದು ಈಗ ನಾನು ನಮ್ಮ ಮನೆ ಕಡೆಗೆ ಹೊರಟೆ. ನೋಡ್ರಪ್ಪ, ಇವತ್ತಿನ ದಿನ ಹೀಗಿತ್ತು. ಬಿಸಿಲಲ್ಲಿ ಒಂದು ಫಂಕ್ಷನ್ನ ಅಟೆಂಡ್ ಮಾಡ್ಕೊಂಡು ಬಂದೆ.
ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತೀನಿ.
ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.